ಸಣ್ಣದು ಏನಾಗುವುದಿಲ್ಲ ಅಂತ ಹೇಳಿದ್ಯಾ?
ಹ ಹ ಹ
ಇವತ್ತು ಹಾಗಲ್ಲ, ಭಾಗವತರಲ್ಲಿ ಇಟ್ಟದನ್ನು ಕದ್ಕೊಂಡು ಕಿಸೆಗೆ ಹಾಕೊಂಡು ಬಂದಿದ್ದೇನೆ.
ಎಲ್ಲ
ಎಂತ ಮಾಡ್ರು ಕಳ್ಸ್ಕೊಡ್ಲಿಕ್ಕೆ ಬೇರೆ ಜನವೇ ಬೇಕಲ್ಲ.
ಅಂತ
ಪಕ್ಕದವರಿಗೆ ಒಂದು ಉಪದ್ರ ಕೊಡುದು, ಇದನ್ನು ಹೇಗೆ ಕಳ್ಸ್ಕೊಡುದು, ಇದು ಹೇಗೆ ಬರೆಯುದು, ಇದೆಂತದ್ದೇ ಸ್ವಲ್ಪ ಬದಿಯಲೆ.
ನಿನಗೆ ಗುಟ್ಟು ಗೊತ್ತಿಲ್ಲ. ಒಂದ ನೀನು ಹಾಗೆ ಹೇಳಿದ ಮೇಲೆ ನನಗೆಲ್ಲ ಕಲ್ತು ಕೊಟ್ಟಿದ್ದಾರೆ, ನಾ ಕಳ್ಸಿಕೊಡುದಾ?
ಬಹುಶಃ ಚಿತ್ರ ಇದ್ರೆ ಅರ್ಥ ಆಗಬಹುದು, ಮತ್ಯಾವುದು ಗೊತ್ತಾಗುದು ಸುಳ್ಳು.
ಇದು ಚಿತ್ರವೇ ಇರುವುದು, ಕಳಿಸ್ತೇನೆ.
ನೀನು ಹೊರಗೆ ತೆಗಿಲಿಕ್ಕೂ ಬಿಡುವುದಿಲ್ಲ, ಒಳಗೆ ಇಟ್ಕೊಂಡು ಸಿಟ್ಟು ಬರ್ಸ್ಬೇಡ ನನ್ನ.
ಎಂತ ಸಮಸ್ಯೆ ಅಂತ
ಕೊಡ, ಎರಡು ಕೊಡ.
ಅಣ್ಣ? ನೂಲು ಹಿಡಿದು ನೇತಾಡುವವನ ಕಾಲು ಹಿಡಿದು ಜೀವತಾಡುವುದು ಯಾಕಣ್ಣ ನೀನು?
ಈಗ ನನ್ನ ಸಮಸ್ಯೆ ಮಾಡಬೇಡ, ನಾನು ದೊಡ್ಡ ತಲೆ ಬಿಸಿಯಲ್ಲಿದ್ದೇನೆ. ಅವ ಮತ್ತೊಂದು ಸಿಕ್ತಿವನದ್ದು ಛಲಪತಿಯನ್ನು ಕೊಂದದ್ದು ನೀನೇ.
ಹೌದಣ್ಣ, ನಾನೇ ಕೊಂದದ್ದು. ನಿಮ್ ನಿಮ್ಗೆ ನಿಮ್ಗೆ ಹೆದರಿಕೆ ಆಗುದಿಲ್ವಾ?
ಎರಡೆರಡಲ್ಲ,
ಒಂದು ಕೊಲೆಗಾರನ ಮುಂದೆ ಇಷ್ಟೆಲ್ಲ ಮಾತಾಡ್ಲಿಕ್ಕೆ ಹೆದರಿಕೆ ಆಗುದಿಲ್ವಾ?
ಇಂಥ ಕೊಲೆಗಾರನ್ನೇ ನಮ್ ಕಾಲಿಡ್ಸಿದ್ದೇವೆ ನಾವು, ನಮಗೆ ಅಂತ ಹೆದರಿಕೆ.
ಆಯ್ತಣ್ಣ, ಎಂತ ಸಮಸ್ಯೆ ಅಂತ ನಿಂದು?
ಈಗ ನನ್ಗೆ ಸಹ ನೀ ಕೊಡ್ತೀಯ ಇಲ್ವಾ?
ಕೊಡ್ತೇನೆ ಕೊಡ್ತೇನೆ, ಎರಡು ದಿವಸ
ಹ ಕೊಡ.
ಇವ ಎರಡು ಎರಡು ಹೇಳಿ ನಮ್ ಜೀವಮಾನವೇ ತೆಗಿತಾನೋ ಏನೋ.
ಅದ ಅಲ್ದೇ ಇದ್ರೆ ಈ ಕಟ್ಟದನ್ನೆಲ್ಲ ಬಿಚ್ಚಿ ಕಟ್ಟಿಕೊಡು.
ಅಡ್ಡಿಲ್ಲ.
ಹ
ಬಣ್ಣ ಮಾಡಿ ಕೊಡುದಿದ್ರೆ ಎಲ್ಲ ಬಿಚ್ಚಿ ಕೊಡ್ತೇನೆ.
ಅಂತ ನಾನು ಬ್ಯಾಗಡೆ ಹಚ್ಚುವವನ?
ಮತ್ತಿದು ಬಂಗಾರದಂತ ಹೇಳಿದ್ಯಾರು ನಿಮಗೆ?
ಈ ಕಲಾವಿದರೆಲ್ಲ ಬೇಗಡೆ ಹಚ್ಕೊಂಡು ತಿರುಗುದು ಅಂತ ನಮಗೇನು ಗೊತ್ತು? ಕೊಡ್ತೀಯ ಇಲ್ವಾ ಹೇಳ?
ಕೊಡ್ಲಿಕ್ಕಿಲ್ಲ ಅಂತೀರಲ್ಲ.
ಇವ್ರ ಹತ್ರ ಹೇಳ್ತ
ಬನ್ನಿ ಸ್ವಾಮಿ, ಬನ್ನಿ.
ಕಳ್ಸಿಕೊಡ್ಲಾ?
ಬೇಡ, ಕಳಿಸಿಕೊಡುದು ಅದು ದೂಡುದಲ್ಲ, ಅದು ಈ ದೂಡರಲ್ಲಿ ಹೋಗ್ತದಂತ ಮಾಡ್ಕೊಂಡ್ರು ಬಹುಶಃ.
ನಿನಗ್ ಗೊತ್ತಿಲ್ಲ ಗುಟ್ಟು. ಈಗ ನೀ ಕೊಟ್ಟ ಹಣದಲ್ಲಿ ನಾನು ಏನ್ ಮಾಡುವುದು?
ಏನು
ನನಗೆ ಅರ್ಧ ಕ್ರಯ ಕೊಡ್ತೇ ಎಂದಿದ್ದಾರೆ, ತಗೊಳ್ಳುವುದು ಅದು.
ಅಣ್ಣ, ಅವ್ರ ಹತ್ರ ಇದ್ದದ್ದು ಅದು ನಿಲ್ಲುವುದಿಲ್ಲಣ್ಣ. ಎಷ್ಟೊತ್ತಿಗೂ ಅಲ್ಲಿ ಇಡಬೇಕು, ದಿವಸಕ್ಕೆ ನಾಲ್ಕು ಸಲ ಇಡ್ಬೇಕಂತೆ.
ಆ ಹೌದು, ಅಲ್ಲಿ ನಿನ್ ನಿಲ್ಲುವುದಿಲ್ಲ, ಅವ್ರಿಗೆ ನಿಲ್ಲುವುದಿಲ್ಲ ಹೇಳ್ತೀಯಲ್ಲ.
ಕೊಡ್ತೇನಣ್ಣ, ಕೊಡ್ತೇನೆ, ಎರಡು ದಿವಸ ಬಿಟ್ಟು ಕೊಡ್ತೇನೆ.
ಆ ಎರಡೇ ದಿವಸ. ಆ
ಬಿಸಿಲಿನಲ್ಲಿಯೂ ಚಳಿಯ ಮೂಡಿ ಬಿಸಿಲಿನಲ್ಲಿಯೂ ಚಳಿಯ ಮೂಡಿಪ ಚಳಿಯ ಮೂಡಿಪ ಬಿಸಜ ಕಾಯದ ಕೋಮಲೆ. ಕುಸುಮ ಬಾಣಗೆ ಬಂದ ದೇಹದ ಹಸಿವ ನೀಗಿತು ಮೋಹನೇ. ಕುಸುಮ ಬಾಣಗೆ ಬಂದ ದೇಹದ ಹಸಿವ ನೀಗಿತು ಮೋಹನೇ. ಆ
ಹಾ, ನಾನೇ ಭಾವ.
ಅಂಬರ ಮತ್ತೆ
ಹಾ,
ಆಗಿದ್ದಿ ಸೌಖ್ಯವ,
ನಿಮಗೆಂತ ವಾತವ?
ಆರೋಗ್ಯ
ನಿಮಗೆಲ್ಲ ಕೈ ಕಾಲು ಕೊಟ್ಟೆ ಮಾಡ್ತೀರಿ ಅಂತ ಇದೆ.
ಅದೋ ಚಳಿ ಉಂಟಲ್ಲ.
ಚಳಿ ಜೋರೇ ಉಂಟು. ನಿಮಗೇನು
ಈಗ ತಾನೇ ಸ್ನಾನಗೃಹದಿಂದ ಬಂದೆಯಾ?
ಎಂತದಕ್ಕೆ ಹಾಗಾಡ್ತೀರಿ?
ಆ ತೆಳ್ಳಗಿನ ಬಟ್ಟೆಯಲ್ಲಿ ಆ ನಿನ್ನ ಬೆಳ್ಳಗಿನ ಮೈ
ಹಾ, ಏನು ಭಾವ ಇದು? ಯಾಕಿಂತ ಮಾತಾಡ್ತೀರಿ?
ಅಲ್ಲದೆ ಹೋದ್ರೆ ಮೊದಮೊದಲು ಹತ್ತಾರು ಬಾರಿ ನನ್ನ ಕಣ್ಣೆದುರಿಗೆ ಕಾಣಸಿಕ್ಕ ನೀನು ಈಗ ಒಂದು ಬಾರಿಯೂ ನೋಡ್ಲಿಕ್ಕೆ ಸಿಕ್ಕುವುದಿಲ್ಲ.
ಹಾ ಹಾ, ಹೌದು, ಅರ್ಥ ಆಗಿದೆ. ಯಾರ ಹತ್ರ ಯಾರನ್ನು ನೋಡಬೇಕು, ಯಾರ ಹತ್ರ ಸುಳಿಬಾರದು ಎನ್ನುವ ಹಾಗೆ.
ಹೌದಾ?
ವಿರಾಟ ನಗರಕ್ಕೆ ಕೀಚಕನ ಆಗಮನವಾಗುತ್ತಾ ಇರುವಾಗ ಸೈರಂಧ್ರಿಯು ಅವನ ಬರವನ್ನ ಕಂಡಿದ್ದಳಂತೆ.
ಹ್ಮ್ ಹಾ
ಯಾಕಂದ್ರೆ ಅಪ್ರತಿಮ ಬಲಶಾಲಿ, ನಗರಕ್ಕೆ ವಿಶೇಷ ಕೀರ್ತಿ ತಂದು ಕೊಟ್ಟವ ಎನ್ನುವ ಹಾಗೆ.
ಹ್ಮ್ ಹಾ
ಆಮೇಲೆ ಅವನ ಹತ್ತಿರವೂ ಸುಳಿದಾಡ್ಲಿಲ್ಲ. ಯಾಕಂದ್ರೆ ಅವನ ಕೆಟ್ಟ ವರ್ತನೆ ಎಲ್ಲ ಏನು ಅಂತ ಗೊತ್ತಾಯಿತು, ನನಗೂ ಅರ್ಥ ಆಯ್ತು.
ಆಹಾ, ಏನು
ಇಲ್ಲಿಗೆ ಬಂದಂತ ಮರಿ ಕೀಚಕ ನೀವೆನ್ನುವ ಹಾಗೆ.
ಒಂದು ಆಗೋಣ ಅಂತ ನನ್ನ ಪ್ರಯತ್ನ.
ನೀವ ಇನ್ನಾಗುವುದು.
ಹೌದು ಹೌದು,
ಒಂದು ಆರಡಿ ದೇವರು ಕೊಡ್ತಿದ್ರೆ ಈ ರಂಗದಲ್ಲಿ ಮತ್ತೊಬ್ಬ ಕೀಚಕ ಇಲ್ಲ ಅಂತ ನೀವು ಮಾಡಿಕೊಡ್ತಿದ್ರಿ.
ಕೊಡ್ತಿದ್ರೆ ಈಗ ನನಗೆ ನಿಂತಲ್ಲಿ ಒಂದು ಜಾತಿ ನಿಲ್ಲಿಕ್ಕಾಗೋದಿಲ್ಲ.
ಆ ಈಗಲೂ ನೀವು ಕೀಚಕನೇ. ಕೀಚಕ ಅಂದ್ರೆ ಬಿದಿರ ಮುಳ್ಳು ಅಂತ ಒಂದು ಮಾತು ಅಲ್ಲ.
ಮಹಾನಂಜದು.
ಅಲ್ಲದೆ ನೀವು ಮತ್ತೇನು ಕಡಿಮೆ ಇಲ್ಲ ನೀವು. ಏನು?
ಅಂಬ ಅಂಬರ, ನಿನ್ನನ್ನ ನೋಡಿದ ಮೇಲೆ ಹತ್ತಿರ ನಿಲ್ಲುವುದಕ್ಕೆ ಆಗ್ತಾ ಇಲ್ಲ.
ಆ ಹೌದು, ಎಂತದ ಕಾಡ್ತಾ ಇದ್ದೀರಂತ ಮಾತುಗಳೆಲ್ಲ?
ನನಗೆ ಹೆಚ್ಚಿಗೆ ಮಾತೆಲ್ಲ ಆಡಿ ಅಭ್ಯಾಸ ಇಲ್ಲ ಅಂಬರ.
ನಿಮ್ಮಲ್ಲಿ ಮಾತು ನನಗೂ ಇಲ್ಲ, ನಾವು ಹೊರಡ್ತೇನೆ. ಅಯ್ಯಯ್ಯೋ ಬಾಬಾ, ಹೇಳಿ ಬರ್ತಾನೆ ಬಿಡಿ, ನನ್ನ ಸೆರಗು ಬಿಡಿ.
ಏನ್ ನಾನ್ ಸೇಲ್ಗೆಡಿದ್ರು ತಪ್ಪ?
ಏನು ಮಾತಾಡ್ತಾ ಇದ್ದೀರಿ ಬಾಬಾ?
ಆ ಅಡ್ಕೆ ಮರ ಜೀವನದುದ್ದಕ್ಕೂ ನಿನ್ನ ಸೇರ್ಗಿಡ್ಕೊಂಡು ನೇತಾಡ್ತಾನೆ, ಒಂದ್ ಗಳಿಗೆ ನಾನು ಹಿಡ್ಕೊಂಡ್ರಿ ಅಂತ ತಪ್ಪು.
ಬಾಬಾ ಏನು ಮಾಡೋಣ, ಆದ್ರೆ ಕುಂಟಲ್ ಮರದ ಹತ್ರ ನಾನು ಹೋಗ್ಲಿಲ್ಲ, ಬಿಟ್ಟು ಬಿಡಿ ನನ್ನನ್ನು.
ಕುಂಟಾಲ ಮರವ ಕುಂಟಾಲ ಮರ ಕೀಲು ಹಾಕ್ಲಿಕ್ಕೆ ಅದ್ರದ್ದೇ ತುಂಡು ಬೇಕು. ಈಗ ಕೀಲು ಹಾಕ್ತೇನೆ ಹೇಗೆ ಗೊತ್ತಾ?
ಯಾಕೆ ಬಾಬಾ ಇಂತ ಮಾತಾಡ್ತೀರಿ? ಬಿಟ್ಟು ಬಿಡಿ ಬಾಬಾ.
ಯಾರು ಬಾವ?
ನಾನೇನು ವಂಚನೆಗೊಳಗಾಗಿದ್ದೇನೆ, ನಾನು ಮೋಸ ಹೋಗಿದ್ದೇನೆ ಬಾವ. ಹಾಗಾದ್ರೆ ಕೆಟ್ಟ ವರ್ತನೆಯನ್ನು ಮಾಡುವ ಹೆಣ್ಣಲ್ಲ ನಾನು, ಕೆಟ್ಟವಳಲ್ಲ, ಬಿಟ್ಟು ಬಿಡಿ ಬಾವ. ಅಯ್ಯಯ್ಯೋ, ನಾನು ನಿಮ್ಮ ಅತ್ತಿಗೆ, ಯಾಕೆ ದುರ್ವರ್ತನೆ ನಿಮ್ಮದು?
ನೀನು ನನ್ನ ಅತ್ತಿಗೆಯ? ಯಾವ ಸೀಮೆಯ ಅತ್ತಿಗೆಯ ನೀನು? ಅತ್ತಿಗೆ ಎನ್ನುವ ಪದದ ಅರ್ಥ ಗೊತ್ತುಂಟೇನೆ ನಿನಗೆ?
ಏನು ಬಾವ?
ಅತ್ತಿಗೆ ಎಂದರೆ ತಾಯಿ. ಅಂಬರ,
ಓ
ನಿಜವಾಗಿ ನೀನು ನಮ್ಮಮ್ಮನ ಸೊಸೆಯಾಗಿ ನನ್ನಣ್ಣನಿಗೆ ಹೆಂಡತಿಯಾಗಿ ಬರುತ್ತಿದ್ರೆ
ಇದ್ದರೆ
ನಿನ್ನ ಕಾಲು ತೊಳೆದು ಆ ನೀರನ್ನ ತೀರ್ಥ ಅಂತ ಕುಡಿತಾ ಇದ್ದೆ. ನೀವೆಲ್ಲ ಸೇರಿಕೊಂಡು ಏನ್ ಮಾಡ್ತೀರಿ? ಪಾಪ ಮುಗ್ಧ ನನ್ನ ಅಣ್ಣ, ಆ ಮುಗ್ಧನನ್ನ ಮೋಸಗೊಳಿಸುತ್ತಿರುವಿರಾ?
ಇಲ್ಲ ಬಾವ, ನಾನೇ ಮೋಸಕ್ಕೊಳಗಾಗಿದ್ದೇನೆ ಬಾವ.
ಹ್ಮ್
ನಾನು ಅದರಿಂದ ಹೊರಬರುವ ಪ್ರಯತ್ನದಲ್ಲಿದ್ದೇನೆ. ನಾನೇನು ತಪ್ಪು ಮಾಡ್ತಾ ಇಲ್ಲ ಬಾವ.
ಇಲ್ಲ ಅಂಬರ, ಹಿಡಿದ ಸೆರಗನ್ನ ಬಿಡುವ ಪ್ರಶ್ನೆಯೇ ಇಲ್ಲ.
ಬೇಡ ಬಾವ.
ನಮ್ಮ ಮನೆತನಕ್ಕೆ ಮುಳ್ಳಾದ ನೀನು ಚೆನ್ನಾಗಿರಬಾರದು.
ಇಲ್ಲ ಬಾವ, ಇಲ್ಲ ಇಲ್ಲ, ಮುಳ್ಳಲ್ಲಿ ಬರ್ತಿರುವಂತ ಹೂ ನಾನು.
ಬಾ ಬಾ. ಅಮ್ಮ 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 ಅಮ್ಮ, ನೀನಮ್ಮ ಎಂತ ಕೆಲಸ ಮಾಡಿಬಿಟ್ಟೆ ಅಮ್ಮ ನೀನು. ನಿನ್ನ ಎದೆ ಹಾಲನ್ನುಂಡು ಬೆಳೆದ ಈ ಮಗನನ್ನ ನೀನೇ ಕೈಯಾರೆ ಕೊಂದು ಬಿಟ್ಟೆಯಾ ತಾಯೇ? ಇಲ್ಲಮ್ಮ, ನಿನ್ನ ಮಗನೆಂದು ಕೆಟ್ಟವನಲ್ಲ ಎಂದು ನಿನ್ನ ಬಳಿ ಅವನು ಬಂದೆನು. ಆ ಕ್ಷಣವೇ ನಿನಗೆ ಕಪ್ಪು ಬಿಳುಪಿನ ಉದಾಹರಣೆಯನ್ನ ಕೊಟ್ಟಿದ್ದೆ. ನನ್ನಣ್ಣ ಒಳ್ಳೆಯವ, ನಾನು ಕೆಟ್ಟವನಾಗುವುದಕ್ಕೆ ಹೇಗೆ ಸಾಧ್ಯಮ್ಮ? ನನ್ನಣ್ಣನಿಗಾಗುವ ವಂಚನೆ ಮೋಸವನ್ನ ಕಂಡು ನನಗೆ ತಡ್ಕೊಳ್ಳಿಕ್ಕಾಗಲಿಲ್ಲಮ್ಮ. ಅತ್ತಿಗೆ ಎಂದರೆ ತಾಯಿ, ತಾಯಿಯ ಸೆರಗಿಗೆ ಯಾವ ಮಗನಾದರೂ ಕೈ ಹಾಕುವುದುಂಟೆ? ಅಷ್ಟನ್ನು ಅರಿಯದ ಮೂಡನು ನಾನಲ್ಲ. ತಪ್ಪು ಮಾಡಿಬಿಟ್ಟೆ ಅಮ್ಮ. ಅಣ್ಣನ ಹೆಂಡತಿ ಅತ್ತಿಗೆ ಅಂದರೆ ತಾಯಿ, ಅವಳ ಸೆರಗು ಹಿಡಿದು ಮಾಡಿದ ತಪ್ಪಿಗೆ ಕ್ಷಮೆಯನ್ನ ಯಾಚಿಸುತ್ತಿರುವೆ ಅಮ್ಮ. ನೀಲ ಗಗನದಲ್ಲಿ ನಿನ್ನ ಮಗನ ಪ್ರಾಣ ಪಕ್ಷಿಯು ಹಕ್ಕಿಯಂತೆ ಹಾರುವ ಈ ಸಮಯ ಮಾಡಿದ ತಪ್ಪಿಗೆ ಕ್ಷಮೆ ಕ್ಷಮೆ ಕೊಡಮ್ಮ, ಕ್ಷಮೆ ಕೊಡಮ್ಮ.
ಹೆಣ್ಣು ಕಾಮದ ವಸ್ತುವಲ್ಲಲೇ,
ಯಾಕೆ ಹೀಗೆ ಮಾಡಿದ್ರಿ?
ಸುಣ್ಣವಾದನು ನಮ್ಮ ಬಾಳಿಗೆ.
ಹೌದಮ್ಮ.
ನಿನ್ನ ಮೇಲಿರಿಸಿಪ್ಪ ಭಾವವು ಬನ್ನ ಪಡಿಸಿತು ಆತನ.
ಅಂಬರ, ನನ್ನ ಮಗನನ್ನ ಇರಿದು ಬಿಟ್ಟೆ, ನನ್ನ ಮಗನನ್ನ ನಾನೇ ಕೊಂದು ಬಿಟ್ಟೆ ಅಂಬರ.
ಬದಲಾಗಿ ನನ್ನನ್ನು ಈ ರೀತಿದ್ರೆ ನಾನು ಪ್ರೀತಿಯಿಂದ ಸಾಯುತ್ತಿದ್ದೆ ಅತ್ತೆ.
ಹಾಗಲ್ಲಮ್ಮ, ಹೆಣ್ಣು ಯಾವತ್ತೂ ಕಾಮದ ವಸ್ತು ಅಲ್ಲ. ಅತ್ತಿಗೆ ಆಗಿರುವಂತ ನಿನ್ನನ್ನ ತಾಯಿಯಂತೆ ಕಾಣಬೇಕಿತ್ತು. ಅದನ್ನ ಬಿಟ್ಟು ನಿನ್ನನ್ನ ಕಾಮಿಸುವುದಕ್ಕೆ ಮುಂದಾಗಿ ಬಿಟ್ಟ. ತಾಳ್ಮೆ ಕಳೆದುಕೊಂಡೆ, ಆವೇಶಕ್ಕೆ ಬಲಿಯಾದೆ, ಅವನನ್ನ ಇರಿದು ಬಿಟ್ಟೆ ನಿನ್ನ ಮಾನವನ್ನು ಉಳಿಸುವುದಕ್ಕಾಗಿ.
ಸಮಾಜದವರೆಲ್ಲರೂ ಹೆತ್ತ ಮಗನನ್ನೇ ಕೊಂದ ತಾಯಿ ಎನ್ನುವ ಹಾಗೆ ಅಪವಾದ ಹಾಕುವುದಕ್ಕೆ ನೀವೇ ಕಾರಣರಾದಿರಲ್ಲ.
ಹೌದಮ್ಮ, ಹೌದು. ಆದ್ರೆ ಏನು ಮಾಡಲಿ ಹೇಳು?
ಏನು ತಾಯಿ?
ತುತ್ತು ತಿನ್ನಿಸಿದ ಕೈ, ಎತ್ತಿ ಆಡಿಸಿದಂತ ಕೈಗಳಿಂದ ಮಗನನ್ನ ಕೊಲ್ಲುವಂತ ದೌರ್ಭಾಗ್ಯ ಈ ಪ್ರಪಂಚದಲ್ಲಿ ಯಾವ ತಾಯಿಗೂ ಬಾರದೆ ಇರಲಿ ಅಂಬರ, ಯಾವ ತಾಯಿಗೂ ಬಾರದೆ ಇರಲಿ.
ಆ
ಆ ದುರ್ವಿಧಿ ನನ್ನ ಕೈಯಿಂದ ಅದನ್ನ ಮಾಡಿಸಿ ಬಿಟ್ಟ.
ಆ
ಯಾರಿಗೂ ಮುಖವನ್ನ ತೋರಿಸುವಂತ ನೈತಿಕತೆ ನನಗಿಲ್ಲ.
ಅಯ್ಯೋ,
ನಾಡಾಡಿಗಳು ಹೆತ್ತ ಮಗನನ್ನ ಕೊಂದಿರುವಂತ ರಾಕ್ಷಸಿ ಎನ್ನುವ ಹಾಗೆ ಆಡಿದ್ರೆ ಅದನ್ನ ಕೇಳಿ ಹೇಗೆ ಸಹಿಸುವುದಕ್ಕೆ ಸಾಧ್ಯವಿದೆ ಹೇಳು?
ಅದಕ್ಕೆ
ನೋಡಮ್ಮ, ಒಂದು ನೆಲೆಯಲ್ಲಿ ನಾನು ಮಾಡಿದ್ದು ಸರಿಯಾದ್ರೂ ಮತ್ತೊಂದು ನೆಲೆಯಲ್ಲಿ ಮಾಡಿದ್ದು ಘೋರವಾದಂತಹ ಪಾಪ.
ಏನಮ್ಮ? ಅದಕ್ಕೆ
ಮಾಡಿದಂತಹ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಲೇಬೇಕು. ನಾನು ಸಾಯುತ್ತಾ ಇದ್ದೆ, ಆದ್ರೆ ಸಾಯಬಾರದು, ನಾನು ಬದುಕಬೇಕು. ಈ ಅರಮನೆ ಬೇಡ ನನಗೆ, ಈ ರಾಜ್ಯ ಬೇಡಮ್ಮ. ಈ ರಾಜ್ಯದಿಂದ ಬಹುದೂರ ನಾನು ಹೊರಟು ಹೋಗ್ತೇನೆ. ಅಲ್ಲಲ್ಲಿ ಅಲ್ಲಲ್ಲಿ ಇರುವಂತ ಪುಣ್ಯ ಕ್ಷೇತ್ರಗಳಿಗೆ ಹೋಗಿ ದೇವರ ದರ್ಶನವನ್ನು ಮಾಡುವುದರ ಮೂಲಕವಾಗಿ ನಾನು ಮಾಡಿದಂತ ಪಾಪಕ್ಕೆ ಸ್ವಲ್ಪವಾದರೂ ಪ್ರಾಯಶ್ಚಿತ್ತ ಮಾಡಿಕೊಳ್ತೇನೆ.
ನಮ್ಮನ್ನೆಲ್ಲ ಒಂಟಿಯಾಗಿಸಿ ಹೊರಟು ಹೋಗುತ್ತೀರಾ ಅತ್ತೆ?
ಹೋಗಲೇಬೇಕಮ್ಮ, ಹೋಗಲೇಬೇಕು. ಈ ಕಾಲದಲ್ಲಿ ನನ್ನ ಮಗನಾಗಿರುವಂತ ನೀಲನಿಗೂ ಮುಖವು ತೋರಿಸುವಂತ ಸ್ಥಿತಿಯಲ್ಲಿ ನಾನಿಲ್ಲ. ನಾನಿಲ್ಲಿಂದ ಹೊರಟು ಹೋದ ಬಳಿಕ ನನ್ನನ್ನು ಹುಡುಕುವಂತ ಪ್ರಯತ್ನ ಮಾತ್ರ ಮಾಡಬೇಡಿ, ಮಾಡಬೇಡಿ. ಇನ್ನೊಂದು ವಿಚಾರ ಅಂಬರ, ನನ್ನ ಮಗ ನೀಲ ಮಗುವಿನಷ್ಟೇ ಮುಗ್ಧ.
ಏನತ್ತೆ?
ಅವನ ಮುಗ್ಧತೆಗೆ ಯಾವತ್ತೂ ಧಕ್ಕೆ ಬಾರದ ಹಾಗೆ ಅವನನ್ನು ನೋಡಿಕೋ ತಾಯಿ.
ಇಲ್ಲ ತಾಯಿ, ಯಾವ ವಂಚನೆಗಳಾಗದಂತೆ ನಾನು ನೋಡಿಕೊಳ್ಳುತ್ತೇನಮ್ಮ. ನನ್ನ ಪ್ರಾಣದಂತೆ ಅವರನ್ನು ಕಾಪಾಡುತ್ತೇನೆ.
ಅಷ್ಟೇ ಅಲ್ಲಮ್ಮ, ನನ್ನ ಹಾಗೆ ಆವೇಶಕ್ಕೆ ಬಲಿಯಾಗಬೇಡ, ತಾಳ್ಮೆ ಯಾವತ್ತೂ ಕಳೆದುಕೊಳ್ಳಬೇಡ.
ಇಲ್ಲ ತಾಯಿ, ಇಲ್ಲ,
ಮನೆತನದ ಕೀರ್ತಿಯನ್ನು ಉಳಿಸಿ ನೀನು ನೂರು ಕಾಲ ಸುಖವಾಗಿರು ತಾಯಿ.
ಮನಸ್ಸನ್ನು ಕಲ್ಲಾಗಿಸುತ್ತೇನಮ್ಮ, ಕಲ್ಲಾಗಿಸುತ್ತೇನೆ.
ಹಾಕುವಳೆ ಜನನಿಯನು.
ಈ ಕುಸುಮಾವತಿಯಲ್ಲಿ ಏನಾಗುತ್ತಾ ಇದೆ ಅಂತ ಅರ್ಥ ಆಗುತ್ತಾ ಇಲ್ಲ. ತಮನಾದಂತಹ ಮಣಿರತ್ನ ಮಡಿದು ಹೋದ ತಾಯಿಯಾದಂತಹ ಪದ್ಮಾವತಿ ಹೇಳದೆ ಕೇಳದೆ ತೀರ್ಥಯಾತ್ರೆ.
ಯಾತ್ರೆಗಂತ ಹೊರಟು ಹೋದಂತೆ ನನ್ನ ಮಡದಿ ಆದಂತ ಅಂಬರ ವಿಚಿತ್ರವಾಗಿ ವರ್ತಿಸ್ತಾ ಇದ್ದಾಳೆ. ಎಲ್ಲಿಗೋ ಹೋಗ್ತಾಳೆ, ಎಷ್ಟೊತ್ತಿಗೆ ಬರ್ತಾಳೆ, ಏನಂತ ಅರ್ಥ ಆಗುತ್ತಾ ಇಲ್ಲ. ಈಗ ಬಂದದೊಂದು ಅನಾಮಧೇಯ ಪತ್ರ. ನನ್ನ ಮಡದಿ ಆದಂತ ಅಂಬರ ದೋಷಪೂರ್ತಿಯಾಗಿದ್ದಾಳೆ. ಸತ್ಯಾಂಶ ಅರ್ಥ ಆಗಬೇಕಿದ್ರೆ ನಾಳೆ ದಿನ ದೇವಿ ಆಲಯಕ್ಕೆ ಮುಸ್ಸಂಜೆ ಹೊತ್ತಿಗೆ ಬನ್ನಿ ಎನ್ನುವ ಹಾಗೆ ನೋಡೋಣ.
ಬಂದ್ಬಿಟ್ಯಾ?
ಬಂದಿದ್ದೇನೆ.
ನೀನು ಬರ್ತೀಯಾ ಅಂತ ನನಗೆ ಪೂರ್ಣ ವಿಶ್ವಾಸ ಇರಲಿಲ್ಲ.
ನನ್ನಲ್ಲಿ ವಂಚನೆಗಳಿಲ್ಲ.
ಆಗಲಿ, ಒಳ್ಳೆಯದು.
ಆ ಯಾಕೆ ಗೊತ್ತಾ?
ಹಾ
ಮುಳ್ಳಿನ ಗಿಡದಲ್ಲಿ ಅರಳುವಂತ ಹೂವು ಮುಳ್ಳನ್ನೆಲ್ಲವನ್ನು ಗಿಡದಲ್ಲೇ ಬಿಟ್ಟು ಬಿಡುತ್ತದೆ.
ಹಾ
ಹೂವಿನಲ್ಲಿ ಕೋಮಲತೆ ಗಂಧಗಳು ಮಾತ್ರ ಇರುತ್ತದೆ ಹೊರತು ಹೂವಿನಲ್ಲಿ ಯಾವುದೇ ಕಾಠಿಣ್ಯ ಇಲ್ಲವಲ್ಲ,
ಹಾ ಮುಳ್ಳಿದ್ರು ಹೂವನ್ನು ಕಿತ್ಕೊಂಡು ಹೋಗ್ಬಿಟ್ನಲ್ಲ ಆ ಮಹಾರಾಜ.
ಇಲ್ವೇ ಇಲ್ಲ. ಈ ಹೂವನ್ನು ತಾನಾಗಿ ದೇವರ ಮುಡಿಯನ್ನು ಸೇರಿದೆ.
ಹಾ
ನಿನಗೆ ಬೇಕಾದ ಚಿನ್ನ ಬೆಳ್ಳಿ ಮುತ್ತು ರತ್ನ ಒಡವೆಗಳನ್ನು ತಂದಿದ್ದೇನೆ. ಇದು
ಬಂಗಾರ,
ಅದೆಲ್ಲವೂ ನಿಜವಾದ ಬಂಗಾರವೇ ಹೌದು.
ಹಾ ಸಂತೋಷ ಆಯ್ತು.
ಇರಲಿ, ಸಿಕ್ಕಿತಲ್ಲ, ಹೊರಟು.
ಹೌದು, ಸ್ವಲ್ಪ ಬಾ ಅಂಬರ.
ಯಾಕಾಗಿ ಕೊಟ್ಟದ್ದು ಕಡಿಮೆ ಆಯಿತೆ?
ಛೇ, ನಿನ್ನ ಮುಂದೆ ಈ ಬಂಗಾರಕ್ಕೆಲ್ಲ ಎಲ್ಲಿ ಬೆಲೆ ಉಂಟು ಹೇಳು ಅಂಬರ.
ಕೊಡು, ಹಾಗಾದ್ರೆ ಕೊಂಡೋಗುತ್ತೆ.
ಇರ್ಲಿ ಬಿಡು.
ಅಲ್ಲ, ನನಗಿಂತಲೂ ಅದಕ್ಕೆ ಬೆಲೆ ಎನ್ನುವ ಹಾಗೆ ತಿಳಿದು ತಾನೆ ಸಂಬಂಧಗಳೆಲ್ಲ ಬೇಕಾದುದು ಆಭರಣ ಬೇಕು ಅಂತ ನೀನೇ ಕೇಳಿದ್ದು, ಕೊಟ್ಟಿದ್ದೇನಲ್ಲ.
ಹಾ, ಹಾಗಲ್ಲ ಅಂಬರ, ನಮ್ಮ ಒಡನಾಟವನ್ನು ನಮ್ಮ ಬದುಕಿನಲ್ಲಿ ಮರೆಯುವುದಕ್ಕೆ ಸಾಧ್ಯ ಉಂಟಾ ಹೇಳು?
ಏನು ಮಾಡೋಣ, ಅದೆಲ್ಲ ಆಗಿ ಹೋಯಿತು,
ಇನ್ನು ನೀನು ಸಿಗ್ತೀಯ ಇಲ್ವೋ ನನಗೆ ಗೊತ್ತಿಲ್ಲ.
ಸಿಗುವುದಲ್ಲ.
ಇಲ್ಲಲ್ಲ, ಹಾಗಾದ್ರೆ ಒಂದು ಕೊನೆಯ ಆಸೆಯನ್ನು ಹೇಳಿಕೊಳ್ಳ ನಿನ್ನ ಹತ್ರ.
ಆಹಾ, ಅಯ್ಯಯ್ಯೋ, ಪ್ರಾಣ ಕಳ್ಕೊಳ್ಳುವೆಯ್ಯ.
ಅಯ್ಯಯ್ಯ, ನಾನಷ್ಟು ದುರ್ಬಲ ಅಲ್ಲ ಅಂಬರ.
ಮತ್ತೆ ಕೊನೆಯ ಆಸೆ ಇದ್ದರೆ
ನಿನ್ನಲ್ಲಿ ಹೇಳಿಕೊಳ್ಳುವ ಕೊನೆಯ ಆಸೆ ಇದು, ಮತ್ತೆ ನೀನು ಸಿಗೋದಿಲ್ಲಲ್ಲ.
ಕೊನೆಯ ಮಾತು ಏನದು?
ಹೌದು ಅಂಬರ, ಹೇಗಿದ್ರೂ ಬಿಟ್ಟು ಹೋಗ್ತೀಯ.
ಹೌದು,
ಹಳೆಯ ನೆನಪುಗಳೆಲ್ಲ ಮತ್ತೆ ಮತ್ತೆ ಮರುಕಳಿಸುತ್ತಾ ಇದೆ.
ಹೋ,
ಹೋಗುವ ಈ ಕೊನೆಯ ಬಾರಿಗೆ ಬಾಯಿ ತುಂಬ ಶ್ರೀಗಂಧ ಅಂತ ಕರೆದು ಒಮ್ಮೆ ನನ್ನನ್ನು ಅಪ್ಪಿಕೊಳ್ತೇನೆ.
ಕರೆದು ಆಡಬೇಡ ಮಾತು.
ಇಳೆಯ ಪಾಲನ ಸತಿಯು ನಾನಿಗೆ,
ಇಳೆಯ ಪಾಲನ
ಸತಿಯು ನಾನಿಗೆ ಗೆಳತಿಯಾಗುತ್ತ ಹರಸಿ ಕಳುಹುವೆ,
ಗೆಳತಿಯಾಗುತ್ತಾ
ಹರಸಿ ಕಳುಹುವೆ.
ನೀನೇನು ಮಾಡಬೇಕು ಗೊತ್ತೇ?
ಚೆಲುವೆಯೋ ಒಳವರಿಸಿ ಬಾಳೆನುತ ಅಪ್ಪಿದಳು.
ನಿನಗೆ ಅವತ್ತೇ ಹೇಳಿದ್ದೆ, ನಿನ್ನ ಪ್ರೇಯಸಿಯನ್ನು ಮತ್ತೊಬ್ಬನ ಹೆಂಡತಿಯನ್ನಾಗಿಸಿದ್ದೀ.
ಆ ಹ್ಮ್
ಯಾರದ್ದು ಹೆಂಡತಿ ಮತ್ತೆ ನನ್ನ ಪ್ರೇಯಸಿಯಾಗಿ ಅಪ್ಪಬೇಕೆನ್ನುವ ಹಾಗೆ ಬಯಸಬೇಡ ಅಂತ ಈಗಲೂ ಅದೇ ಮಾತನಾಡುತ್ತಾ ಇದ್ದೇನೆ.
ಆದರೂ
ನಾನೀಗ ಇಳೆಯ ಪಾಲಕನ ಹೆಂಡತಿ, ರೂಢಿ ಪಾಲಕ. ನಿಯಮಗಳನ್ನು ಯಾವಾತನು ಜನರ ಮೇಲೆ ಹೇರುತ್ತಾನೆಯೋ ಅಂತವರ ಹೆಂಡತಿಯಾಗಿ ನಾನೇ ರೀತಿ ನೀತಿ ನಿಯಮಗಳನ್ನು ತಪ್ಪುವವಳಲ್ಲ.
ಆ
ನಾನು ನಿನ್ನ ತೋಳ ತೆಕ್ಕೆಗೆ ಯಾವ ಕಾಲಕ್ಕೂ ನಿನ್ನ ಗೆಳತಿಯಾಗಿ ಬರುವುದೇ ಇಲ್ಲ.
ಛೇ
ಅದು ಕನಸುಗಳು ಮಾತ್ರ. ಹಾಗೆಂದು ಹೆಣ್ಣಾದವಳು ಒಬ್ಬ ಗಂಡಿನ ತೋಳ ತೆಕ್ಕೆಯಲ್ಲಿ ಅಡಗುತ್ತಾಳಂತಾದ್ರೆ ಕೇವಲ ಕಾಮಭಾವನೆಯಿಂದ ಅಷ್ಟೇ ಅಲ್ಲ, ಬಗೆ ಬಗೆಯ ಸಂಬಂಧ ನಮ್ಮಲ್ಲಿ ಉಂಟು.
ಹ್ಮ್
ತಂದೆ ಮಗಳನ್ನು ಅಪ್ಪುತ್ತಾನೆ, ಗಂಡ ಹೆಂಡತಿನ ಅಪ್ಪುತ್ತಾನೆ, ಗೆಳೆಯ ಗೆಳತಿಯನ್ನು ಅಪ್ಪುತ್ತಾನೆ, ಪ್ರೇಮಿ ಪ್ರೇಮಿಯನ್ನು ಅಪ್ಪಿಕೊಳ್ಳುತ್ತಾನೆ, ಮಗುವನ್ನು ತಾಯಿ ಅಪ್ಪಿಕೊಳ್ಳುತ್ತಾಳೆ.
ಹ್ಮ್
ಎಲ್ಲವೂ ಕಾಣುವುದಕ್ಕೆ ಒಂದು ಗಂಡು ಹೆಣ್ಣಿನ ಅಪ್ಪಿಗೆಯಾದರೂ ಅದರಲ್ಲೆಲ್ಲದರಲ್ಲಿ ಭಾವ ಬಂಧನಗಳು, ಮನಸ್ಸುಗಳು ಬೇರೆ ಬೇರೆ ತೆರನಾಗಿರುತ್ತದೆ.
ಹೌದು.
ಹಣೆಗೆ ಮುತ್ತಿಡುತ್ತೇವೆ, ತಲೆಗೆ ಮುತ್ತಿಡುತ್ತೇವೆ, ಕೆನ್ನೆಗೆ ಮುತ್ತಿಡುತ್ತೇವೆ, ಎದೆಗೆ ಮುತ್ತಿಡುತ್ತೇವೆ, ತುಟಿಗೆ ತುಟಿಯಿಂದ ಮುತ್ತಿಡುತ್ತೇವೆ.
ಹಾ
ಆದರೆ ಎಲ್ಲ ಬಗೆಯ ಭಾವಗಳು ಬೇರೆ.
ಆ
ಹಾಗೆಂದು ನಾನು ನಿನ್ನ ಬಳಿಗೆ ಬರುತ್ತೇನೆ.
ಆ
ನೀನೇನು ನನ್ನ ಶತ್ರುವಲ್ಲ, ನನಗೆ ದಾರಿ ತೋರಿಸಿದ ನನ್ನ ಗುರುವಿದ್ದೀಯ.
ಅಲ್ವಲ್ಲ ಅಲ್ವೇ?
ಅಣ್ಣ ಅಂತ ನಿನಗೆ ಮೊದಲೇ ಹೇಳಿದ್ದೇನೆ.
ಇರ್ಲಿ ಬಿಡು.
ಅಣ್ಣನ ಬಳಿ ಬರುವಂತ ತಂಗಿಯಾಗಿ ನಿನ್ನ ಎದೆಗೆ ನನ್ನ ತಲೆ ನಾನಿಸುತ್ತೇನೆ. ತಂಗಿ ಸುಖವಾಗಿ ಸುಖ ಎನ್ನುವ ಹಾಗೆ ನನ್ನ ತಲೆಯ ಮೇಲೆ ಕೈಯಿಟ್ಟ ಆಶೀರ್ವಾದವನ್ನು ಮಾಡು.
ಹಾ
ನಿನ್ನಿಂದ ಆಶೀರ್ವಾದವನ್ನು ಬೇಡುವಂತ ತಂಗಿಯಾಗಿ ನಿನ್ನ ಬಳಿ ಬರುತ್ತೇನೆ ಹೊರತು ಆ ಕಾಮ ಭಾವನೆಯನ್ನು ಬಿಟ್ಟು ನನ್ನ ಗೆಳೆಯನಾಗಿ ನನಗೆ ಆಶೀರ್ವಾದವನ್ನು ಮಾಡು.
ಹೇಗೂ ಆಗ್ಬಹುದು, ಹೇಗೂ ಆಗ್ಬಹುದು.
ಅಷ್ಟೇ ಸಾಕು ಅಣ್ಣ.
ಬಂಗಾರ ಇಲ್ಲಿ, ಅಂಬರ ಎಲ್ಲಿ? ಒಂದನ್ನ ಪಡೆಯುವಾಗ ನಾ ಮತ್ತೊಂದನ್ನು ಕಳ್ಕೊಳ್ಬೇಕೆ? ಹೇಗೆ ಕಳ್ಕೊಳ್ತೇನೆ? ಬಂಗಾರವು ನನ್ನದ್ದೇ, ಅಂಬರಳು ನನ್ನವಳೇ. ವ್ಯವಸ್ಥೆ ಮಾಡಿದ್ದ ಮಾಡಿದ್ದೇನಲ್ಲ, ಸಿಗದೆ ಅಲ್ಲಿ ಹೋಗ್ತದೆ.